ನಮ್ಮ ಆನೆಗಳದ್ದಾಗ್ಲಿ ಮಾವುತರುಗಳದ್ದಾಗ್ಲಿ ಯಾವುದೇ ರೀತಿಯ ತಪ್ಪು ಇರೋದಿಲ್ಲ. ಪ್ರಶ್ನೆ ಮಾಡಬೇಕಾಗಿರುವುದು ಫಾರೆಸ್ಟ್ ಡಿಪಾರ್ಟ್ಮೆಂಟ್ನವರನ್ನ. ಸೊ ಅವರು ಯಾವ ರೀತಿಯ ಒಂದು ಡಿಸಿಷನ್, ಯಾವ ರೀತಿಯ ಒಂದು ತೀರ್ಮಾನ ತಗೋತಾರೋ ಅದೇ ರೀತಿ ನಮ್ಮ ಆನೆಗಳು ಕೂಡ ಕೇಳಬೇಕು, ಜೊತೆಗೆ ಮಾವುತರು ಕೂಡ ಕೇಳಬೇಕು. ಯಾವುದೇ ರೀತಿಯ ಕ್ವಶನ್ಸ್ ಮಾಡುವಂತಿಲ್ಲ. ಇವಾಗ ಹೊರಡು ಅಂದ್ರೆ ಈಗಲೇ ಹೊರಡಲೇಬೇಕಾಗುತ್ತೆ. ಸೊ ಆ ರೀತಿಯ ಒಂದು ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವರ ಒಂದು ನಿರ್ಧಾರ ಎಲ್ಲವೂ ಕೂಡ ಇರುತ್ತೆ. ಸೊ ಇವತ್ತು ಕೂಡ ಕಾರ್ಯಾಚರಣೆಯನ್ನ ಕ್ಯಾನ್ಸಲ್ ಮಾಡ್ಕೋತಾರೆ, ಹೊರಟವರು ಕೂಡ ಕ್ಯಾನ್ಸಲ್ ಮಾಡ್ಕೋತಾರೆ ಅಂದ್ರೆ ಏನರ್ಥ? ಮುಂಚೆನೆ ಪ್ಲಾನಿಂಗ್ ಪ್ರಿಪರೇಷನ್ಸ್ ಎಲ್ಲವೂ ಕೂಡ ಮಾಡಿರ್ತಾರೆ ಅಲ್ವಾ? ಸತತ ಎರಡು ದಿನಗಳಿಂದ ರೆಸ್ಟ್ ಮಾಡ್ತಿದ್ರಲ್ಲ, ಕಂಪ್ಲೀಟ್ ಆಗಿ ಪ್ರಿಪರೇಷನ್ಸ್ ಆಗಿರ್ಬೇಕು ಅಲ್ವಾ? ಇವತ್ತು ಬೆಳಗ್ಗೆ ಹೊರಟವ್ರು ವಾಪಸ್ ಯೂಟರ್ನ್ ಮಾಡಿದ್ದಾರೆ ಅಂದ್ರೆ ಏನಿದರ ಅರ್ಥ, ಏನ್ ಕತೆ, ಏನ್ ನಡೀತಾ ಇದೆ ಅಂತಾನೆ ಒಂದು ಕೂಡ ಅರ್ಥ ಆಗ್ತಿಲ್ಲ. ಇವತ್ತಿಗೆ ಒಂದು ನಾಲ್ಕನೇ ದಿನ, ಮೂರು ದಿನ ಆಗಿತ್ತು ರೆಸ್ಟ್ ಮಾಡಿ, ಒಂದು ಕುಳಾನೆನ ಹಿಡಿದು ಮೂರು ದಿನ ರೆಸ್ಟ್ ಬೇಕಾ? ಸೊ ಇದು ಪ್ರತಿಯೊಬ್ಬರು ಕೂಡ ಕೇಳ್ತಿರುವಂತಹ ಪ್ರಶ್ನೆ. ನಾಲ್ಕನೇ ದಿನ ಕೂಡ ಒಂದು ಕಾರ್ಯಾಚರಣೆಗೆ ಹೊರಡಬೇಕಾಗಿತ್ತು, ಹೊರಟವರು ಕೂಡ ವಾಪಸ್ ವಾಪಸ್ ಮತ್ತೆ ಕ್ಯಾಂಪ್ಗೆ ಹೋಗ್ತಾರೆ. ಸೊ ಆನೆಗಳನ್ನೆಲ್ಲ ವಾಪಸ್ ಇಳಿಸ್ತಾರೆ, ಮತ್ತೊಮ್ಮೆ ಒಂದು ತನ್ನ ಒಂದು ಜಾಗಕ್ಕೆ ಕಟ್ಟ ಹಾಕ್ತಾರೆ. ಈ ರೀತಿಯ ಒಂದು ಘಟನೆ ಇವತ್ತು ಕೂಡ ನಡೆದಿದೆ. ಸೊ ಏನಂತಾನೆ ಅರ್ಥ ಆಗ್ತಿಲ್ಲ. ಕಂಪ್ಲೀಟ್ ಆಗಿ ಇವರು ನಿಜಕ್ಕೂ ಕೂಡ ಕಾರ್ಯಾಚರಣೆ ಮುಂದುವರಿಸ್ತಾರ, ಕಾಡಾನೆನ ಹಿಡಿತಾರ, ಅರ್ಜುನ ಪ್ರಾಣ ತೆಗೆದ ಕಾಡಾನೆ ಹಿಡದೆ ಹಿಡಿತಾರ, ಹಿಡದೆ ಹಿಡಿತೀವಿ ಅಂತ ಬೇರೆ ಹೇಳ್ತಿದ್ದಾರೆ. ಅದನ್ನ ನೋಡ್ತಿರೋ ರೀತಿಯ ಒಂದು ಪ್ಲಾನಿಂಗ್ ಅನ್ನ, ಪ್ರಿಪರೇಷನ್ ಅನ್ನ ನಡೀತಾ ಇಲ್ಲ. ಟ್ರ್ಯಾಕಿಂಗ್ ಮಿಸ್ ಆಗಿದೆ ಹಾಗೆ ಹೇಗೆ ಅಂತೆಲ್ಲ ರೀಸನ್ ಅನ್ನ ಹೇಳ್ಕೊಂಡು ಪೋಸ್ಟ್ಪೋನ್ ಮಾಡ್ತಾನೆ ಇದ್ದಾರೆ. ಸೊ ಯಾವ ಕಾಡನ್ನ ಹಿಡಿತಾರೋ, ಆ ಒಂದು ಪ್ಲಾನಿಂಗ್ ಏನ್ ಮಾಡ್ಕೊಂಡಿದ್ದಾರೋ, ಯಾವ ರೀತಿ ಡಿಸ್ಕಷನ್ ನಡೀತಿದೆಯೋ, ಯಾವ ರೀತಿಯ ಒಂದು ಟೀಮ್ ವರ್ಕ್ ನಡೀತಿದೆ ಏನು ಅಂತಾನೆ ಅರ್ಥ ಆಗ್ತಿಲ್ಲ. ಅವ್ರಿಗೆ ಬಿಟ್ಟಿದ್ದು ಕೊಟ್ಟಿನಲ್ಲಿ ಕಾದು ನೋಡಬೇಕು ಅಷ್ಟೇ, ಬೇರೆ ಏನೂ ಕೂಡ ಮಾಡೋಕ್ಕೆ ನಮ್ಮ ಕೈಲಿ ಸಾಧ್ಯ ಇಲ್ಲ. ವೆಯ್ಟ್ ಮಾಡಬೇಕು ಅಷ್ಟೇ. ಸೊ ಇಷ್ಟೇ ವೆಯ್ಟ್ ಮಾಡಿದ್ದೀವಿ, ನಾವು ಮುಂದೆ ಕೂಡ ವೆಯ್ಟ್ ಮಾಡೋಕ್ಕಾಗಲ್ವಾ? ವೆಯ್ಟ್ ಮಾಡಲೇಬೇಕಾಗುತ್ತೆ.
देख हथिया देखत है। एक्सेलो। हाँ हाँ तोर अब्बू पकड़ी। अरे बड़का हथिया दिए। तोर अब्बू धंधा गए हैं, हमहू धंधा पा हैं, ये जंगलवा में ही हथिया। हम्म हथिया दतवा देखत है।